ಸಮಾಜದ ಉತ್ತಮ ಅಭಿವೃದ್ಧಿಗೆ ಮತ್ತು ಗ್ರಾಮಗಳ ಮೂಲಭೂತ ಸೌಕರ್ಯಗಳಿಗೆ ಅಧಿಕಾರಿಗಳು ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಜವಾಬ್ದಾರಿಯನ್ನು ನಿರ್ವಹಿಸಿದಾಗ ಗ್ರಾಮಗಳು ಅಭಿವೃದ್ಧಿಯಾಗಲು ಸಾಧ್ಯ ಅಂತ ಹೊದ್ದೂರು ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ಕಾನ್ಸಿ ರಾಮ್ಜಿ ನಗರ ಸ್ಥಾಪಕಾಧ್ಯಕ್ಷ ಕೆ ಮಂಡಪ್ಪ ಅಭಿಪ್ರಾಯಪಟ್ಟಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ನಿರ್ದೇಶಕರಾದ ಶೇಖರ್ ಅವರನ್ನ ಮಂಗಳವಾರ ಹೊದ್ದೂರು ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು, ಸದಸ್ಯರು ಮತ್ತು ಕಾನ್ಸಿ ರಾಮ್ಜಿ ನಗರದ ಪಾಲೆಮಾಡುವಿನ ನಿವಾಸಿಗಳ ಪರವಾಗಿ ಸನ್ಮಾನಿಸಿ ಅವರು ಮಾತನಾಡಿದರು.
ಶೇಖರ್ ಸರ್ ಇದ್ದಾರೆ, ಅವರಿಗೆ ನನ್ನ ಪಂಚಾಯಿತಿಯ ಪರವಾಗಿ ಮತ್ತು ನಮ್ಮ ಜನಾಂಗದ ಪರವಾಗಿ ಕೂಡ ಅವರಿಗೆ ಸ್ವಾಗತಗಳನ್ನು ಬಯಸ್ತಿದ್ದೀನಿ. ಹಾಗೆಯೇ ನಮ್ಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಇವರು ಕೂಡ ಸಕ್ರಿಯವಾಗಿ ನಮ್ಮ ಪಂಚಾಯಿತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳಿಗೂ ನಮ್ಮೊಂದಿಗಿದ್ದು ಅದನ್ನು ಭಾಳ ಅಚ್ಚುಕಟ್ಟಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳು ಇರಬೇಕಾದ್ರೆ ಅದನ್ನು ಭಾಳ ಸಂಕ್ಷಿಪ್ತವಾಗಿ ಎಲ್ಲ ಅಧಿಕಾರಿಗಳ ಮಟ್ಟದಲ್ಲಿ ಪಂಚಾಯಿತಿಯ ಸದಸ್ಯರ ಲೆವೆಲಲ್ಲೂ ಅದನ್ನು ಚರ್ಚೆ ಮಾಡೋದ್ರ ಮುಖಾಂತರ ಉತ್ತಮ ಅಭಿವೃದ್ಧಿ ಕೆಲಸ ಕಾರ್ಯ ಮಾಡ್ತಿದ್ದಾರೆ. ಅವರು ಕೂಡ ಈ ಒಂದು ವೇದಿಕೆಯ ಪರವಾಗಿ ನಾನು ಅವರು ಕೂಡ ಅಭಿನಂದನೆ ಬಯಸ್ತೀನಿ. ಹಾಗೆ ಇವತ್ತು ನಮ್ಮ ಕಾನ್ಸಿರಾಮ್ ನಗರದ ಬಗ್ಗೆ ಸುಮಾರು ವರ್ಷಗಳಿಂದ ಅಂದರೆ 20 ವರ್ಷಗಳ ಹೋರಾಟದಿಂದ ಅಲ್ಲಿ ಭಾಳಷ್ಟು ಕುಡಿಯುವ ನೀರು ಮತ್ತು ರಸ್ತೆ, ಅಂಗನವಾಡಿ ಯಾವುದು ಕೂಡ ಅಲ್ಲಿ ಇರಲಿಲ್ಲ. ಎಲ್ಲವನ್ನೂ ಕೂಡ ಹೊಸದಾಗಿ ಅಲ್ಲಿ ಹೊಸ ಒಂದು ನಮ್ಮ ಕೊಡಗಿನಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ ಇದು. ಈ 20 ವರ್ಷಗಳ ಹೋರಾಟದ ಭಾಗವಾಗಿ ಭಾಳಷ್ಟು ಸಮಸ್ಯೆಗಳನ್ನು ಎದುರಿಸಿಕೊಂಡಿದ್ದಂಥ 120 SC ಕುಟುಂಬಗಳು ಮತ್ತು ಎಲ್ಲ ವರ್ಗದ ಜನಾಂಗದವರು ಒಂದು 140 ಹೀಗೆ 260 ಕುಟುಂಬಗಳಿದ್ವಿ. ಆ ಒಂದು ಏರಿಯಾದಲ್ಲಿ ರಸ್ತೆಗಳು ಇರಲಿಲ್ಲ, ಕುಡಿಯುವ ನೀರು ಇರಲಿಲ್ಲ, ವಿದ್ಯುತ್ ದೀಪ ಇರಲಿಲ್ಲ. ಇದನ್ನೆಲ್ಲದನ್ನು ಕೂಡ ಹೆಚ್ಚಿನದಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಒದಗಿಸಿಕೊಟ್ಟಂಥದ್ದು. ಅದರಿಂದಾಗಿ ಆ ಒಂದು ಭಾಗವಾಗಿ ನಮ್ಮ ಸರ್ ಅವರು ಭಾಳಷ್ಟು ಒಂದು ಮನಸ್ಸು ಬಿಚ್ಚಿ ದೊಡ್ಡ ಮನಸ್ಸಿನಿಂದ ಅಲ್ಲಿ ಭಾಳಷ್ಟು ಕೆಲಸ ಕಾರ್ಯಗಳಿಗೆ ಯಾವುದೇ ಸಮಸ್ಯೆಗಳಿಗೆ ಇದನ್ನು ಕೂಡ ಆ ಸಮಸ್ಯೆಗಳನ್ನ ಸರಿಪಡಿಸಿಕೊಂಡು ಅಧಿಕಾರಿ ಮಟ್ಟದಲ್ಲಿ ಮಾಡಿದ್ದಾರೆ. ಇವತ್ತು 2 ಕೋಟಿ 15 ಲಕ್ಷ ರೂಪಾಯಿನ ಒಂದು ರೋಡು ಮೊನ್ನೆ ಉದ್ಘಾಟನೆ ಮಾಡಲಾಯಿತು. ಈ ಹಿಂದೆ ಕೂಡ ಒಂದು ನಾವು ಅಲ್ಲಿ ಹಕ್ಕುಪತ್ರದ ಸಮಸ್ಯೆ ಇದ್ದಾಗ ಕೂಡ ಹಕ್ಕುಪತ್ರಕ್ಕೆ ಒಂದು ಕನಿಷ್ಠ ಅಂದರೆ ಒಂದು ಅರ್ಧ ಸೆಂಟ್ ಅಂದರೆ 10 16 ಸೈಟ್ಗಳನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ನಾವಲ್ಲಿ ಅದನ್ನು ಪ್ರತಿಭಟಿಸಿದಾಗ ಅಲ್ಲಿ ಶಾಸಕರು ಕೂಡ ಬಂದಾಗ ಒಂದು ಏನು ಜಿಲ್ಲಾಡಳಿತ ಸಭೆ ಕೂಡ ಅಲ್ಲಿ ಕರೆಯಲಾಗಿತ್ತು. DC ಅವರ ಸಮ್ಮುಖದಲ್ಲಿ DC ಅವರು ಕೂಡ ಅಲ್ಲಿ ಭಾಗವಹಿಸಿದರು ಮತ್ತು ಶಾಸಕರ ಒಂದು ವೇದಿಕೆಯಾಗಿ ಕಳೆದಲ್ಲಿ ಬಂದಾಗ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಹೇಳಿದ್ವಿ. ಅವತ್ತೇ ಸರ್ ಅವರು ಅದರ ಬಗ್ಗೆ ಒಂದು ತೀರ್ಮಾನ ತಗೊಂಡು ಉತ್ತಮವಾಗಿರುವಂಥ ಆ ಒಂದು ಏನು ಅದಕ್ಕೆ ಸ್ಕೆಚ್ ಏನು ಮಾಡಬೇಕು ಅದನ್ನು ಮಾಡಿ ಅದಕ್ಕೆ ಸರ್ಕಾರಕ್ಕೆ ಅದನ್ನು ಸಲ್ಲಿಸಿ 2 ಕೋಟಿ 15 ಲಕ್ಷ ರೂಪಾಯಿಗಳನ್ನು ತಂದು ಇವತ್ತು ಒಂದು ವರ್ಷದಲ್ಲಿ ಆ ಕೆಲಸ ಕಾರ್ಯಗಳಾಗಿದ್ದಾವೆ. ಅದರಿಂದಾಗಿ ನಾನು ಇವತ್ತು ಆ ಒಂದು ಭಾಗವಾಗಿ ಮತ್ತು ಅಲ್ಲಿ ಎಲ್ಲ ಒಂದು 50% ಅಷ್ಟು ಎಲ್ಲ ಕೆಲಸ ಕಾರ್ಯಗಳು ಅಭಿವೃದ್ಧಿಯಾಗಿದ್ದು ಹೊಸ ಊರು ನಿರ್ಮಾಣ ಆಗಿರುವಂಥದ್ದು. 260 ಕುಟುಂಬಗಳು, 1500 ಜನಗಳು ವಾಸ ಮಾಡುವಂಥ ಊರು. ಅಲ್ಲಿ ಇವತ್ತು ಕುಡಿಯುವ ನೀರಿನ ವ್ಯವಸ್ಥೆಗಳು,
ಹೊದ್ದೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಚ್.ಎ. ಹಂಸ ಮಾತನಾಡಿ, ಹೊದ್ದೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಮತ್ತು ಪಾಲೆಮಾಡುವಿನ ವಿಷಯದಲ್ಲಿ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಮೊದಲ ಸರ್ಕಾರಿ ಬಸ್ ಹಕ್ಕುಪತ್ರವನ್ನು ನೀಡಿರುವುದು, ಅದೇ ರೀತಿ ನೂತನವಾದ ಕಾಂಕ್ರೀಟ್ ರಸ್ತೆಗಳು, ಹೀಗೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಶೇಖರ್ ಅವರು ಕರ್ತವ್ಯ ನಿಷ್ಠೆಯನ್ನು ಮೆರೆದಿದ್ದಾರೆಂದು ಸಂತಸ ವ್ಯಕ್ತಪಡಿಸಿದರು.
ಉದ್ಘಾಟನೆ ಮಾಡಿ ರಸ್ತೆ ಅಲ್ಲ, ಇದು ಗುದ್ದಲಿ ಪೂಜೆ ಮಾಡಿ 5 ತಿಂಗಳಲ್ಲಿ, 4.5 ತಿಂಗಳಲ್ಲಿ ಕಂಪ್ಲೀಟ್ ಕೆಲಸ ಆಗಿದ್ದು MLAಗೂ ಮೊನ್ನೆ ಖುಷಿಯಾಯಿತು. ಇಂಥ ಒಂದು ಅದು ಒಳ್ಳೆ ರಸ್ತೆ, ಕ್ವಾಲಿಟಿನೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸರ್ ಪ್ರಯತ್ನ ತುಂಬ ಇದೆ. ಆಗಲಿ ಸರ್, ಇನ್ನೂ ಸಹ ನಮ್ಮ ಹೊದ್ದೂರು ಪಂಚಾಯತಿ ಅಂತ ಹೇಳಿದ್ರೆ ತುಂಬ ಕಾಲೋನಿಗಳಿದೆ. ಅದೇ ರೀತಿ ಬಡವರು ಜಾಸ್ತಿ ಇರುವ ಎಲ್ಲ ಕಾಲೋನಿಗಳಿಗೆ ಜಾಸ್ತಿ, 8-9 ಕಾಲೋನಿಗಳಿಗೆ ಸುಮಾರು ಒಂದು 1500-2000 ಜನ ಇರ್ಬೋದು ಅಂಥ ಕಾಲೋನಿಗಳು ಸರ್. ನಿಮ್ಮ ಸಹಕಾರ ಇನ್ನೂ ಸಹ ನಮಗೆ ತುಂಬ ಬೇಕು. ಅದೇ ರೀತಿ ಮೊನ್ನೆ ಸರ್ ಬಂದಿಲ್ಲ, ಆ ರಸ್ತೆ ಸರ್ ನೀವು ಸಹ ಒಂದು ವಿಸಿಟ್ ಮಾಡಬೇಕು. ನೀವು ಮಾಡಿದಂಥ ಒಂದು ಕೆಲಸಗಳನ್ನು ನಿಮ್ಮ ಕಣ್ಣಾರೆ ನೋಡಬೇಕು. ಅದೇ ರೀತಿ ನಮ್ಮ ಪಂಚಾಯಿತಿಯ ಎಲ್ಲ ಮೆಂಬರ್ಸು PDO ಆಗಲಿ ಅಷ್ಟು ನೀಟು ನಾವು ನಿಂತು ಅಲ್ಲಿ ಮಾಡಿಸಿದ ಕೆಲಸ ಇದು. ಇದು ಒಂದು ಮಾದರಿ ಅಂತೇಳಿ ನಮಗೆ ಗೊತ್ತಾಗ್ತದೆ ಸರ್. ಮೊನ್ನೆ ಶಾಸಕರು ಬಂದು ತುಂಬ ಚೆನ್ನಾಗಿ ನಿಮ್ಮ ಪರವಾಗಿಯೂ ಮಾತಾಡಿದ್ದಾರೆ. ನಮ್ಮ ಪಂಚಾಯತಿಗೂ ಒಂದು ಹೆಸರು ಬಂತು. ನಿಜವಾಗ್ಲೂ ಇಂಥ ಒಂದು ದೊಡ್ಡ ಒಂದೇ ಕಾಲೋನಿಗೆ 2 ಕೋಟಿ 17 ಲಕ್ಷ ಬಂದಿದ್ದು ಇದೇ ಮೊದಲು ಅನಿಸ್ತದೆ ಸರ್. ಅದೇನು ಅಂತ ಹೇಳಿದ್ರೆ ಅಷ್ಟು ಜನ ಇದೆ, SC STಗಳಾಗಲಿ ತುಂಬ ಜನ ಇರುವ ಒಂದು ಕಾಲೋನಿ ಅಂತ ಹೇಳಿದ್ರೆ ಪಾಲೆಮಾಡು ತುಂಬ ಇದೆ. ಇನ್ನೂ ಸಹ ಒಂದು 8 ರೋಡುಗಳ ಅವಶ್ಯಕತೆ ಅಲ್ಲಿ, ಅಲ್ಲ 4 ಅಲ್ಲ 800 ಮೀಟ್ರು ರಸ್ತೆಗಳ ಅವಶ್ಯಕತೆ ಇದೆ. ಒಂದು ಅಂಬೇಡ್ಕರ್ ಭವನದ ಅವಶ್ಯಕತೆ ಇದೆ. ಅದೇ ರೀತಿ ಒಂದು ಆರೋಗ್ಯ ಕೇಂದ್ರ ಇದೆ. ಈಗ ತಾನೇ ಎಲ್ಲ ಈ ಸತಿ ಎರಡು ವರ್ಷದಲ್ಲಿ ಬಸ್ಸಿನ ವ್ಯವಸ್ಥೆ ಆಯಿತು, ಅಲ್ಲಿ ಅಂಗನವಾಡಿ ಆಯಿತು ಸರ್, ಶಾಲೆಗಳಿಗೆ ಕಟ್ಟಡ ಆಯಿತು, 2 ಕೋಟಿ 17 ಲಕ್ಷದ ರೋಡ್ ಆಯಿತು. ಸುಮಾರು ಇದೆಲ್ಲ ಶಾಸಕರಿಗೂ ನಿಮಗೂ ನಾವು ಇನ್ನೊಂದ್ಸತಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ನಿರ್ದೇಶಕರಾದ ಶೇಖರ್ ಅವರು, ಅಧಿಕಾರಿಗಳು ಉತ್ತಮ ಕರ್ತವ್ಯಗಳನ್ನು ನಿರ್ವಹಿಸಲು ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು ಮುಕ್ತವಾದ ಸ್ವಾತಂತ್ರ್ಯವನ್ನು ನೀಡಿದ್ದು ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಹೊದ್ದೂರು ಗ್ರಾಮ ಪಂಚಾಯಿತಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳನ್ನು ವಿನೂತನವಾಗಿ ಅನುಷ್ಠಾನಕ್ಕೆ ತರುತ್ತದೆ. ಇದೇ ರೀತಿ ಜಿಲ್ಲೆಯ ಎಲ್ಲ ಪಂಚಾಯಿತಿಗಳು ಬೆಳೆಯಬೇಕೆಂದು ಆಶಯ ವ್ಯಕ್ತಪಡಿಸಿದರು.
ಮಾತಾಡಿದ್ರೆ ಇಲ್ಲ ಮಾಡಿ ಆಗಿದ್ರೆ ಒಂದ್ಸಲ ಅವ್ರದ್ದು ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದಾದ್ರೆ ನೀವು ಧಾರಾಳವಾಗಿ ಕೆಲಸ ಮಾಡಿ ಅಂತಕ್ಕಂಥ ಒಂದು ಅನುಮತಿಯನ್ನ, ಮುಕ್ತ ಅವಕಾಶವನ್ನ, ಸ್ವಾತಂತ್ರ್ಯವನ್ನ ನಮಗೆ ಮೊದಲನೇದಾಗಿ ಒದಗಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ವೈಯಕ್ತಿಕವಾಗಿ ಸನ್ಮಾನ್ಯ ಶಾಸಕರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇನ್ನು ಎರಡನೇ ವಿಚಾರವಾಗಿ ಸನ್ಮಾನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಹಂಸ ಸರ್ ಅವರು ವಿಶೇಷವಾಗಿ ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಏಕೆಂದ್ರೆ ಮೊದಲನೇ ಬಾರಿ ಏನು ಅಂದ್ರೆ, ಒಂದು ವರ್ಷದ ಹಿಂದೆನೆ ನಾವು ಈ ಒಂದು ಕಾಲೋನಿಗೆ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ಒಂದು ಪ್ಲಾನ್ ಅನ್ನ ಮಾಡಿಕೊಂಡು ತಗೊಂಡೋಗಿ ಇನ್ನೇ ಅಪ್ರೂವಲ್ ಆಯ್ತು. ಅಪ್ರೂವಲ್ ಆಗೋ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ ಅದು ಪಾಲೆ ಮಾಡುವಂತಕ್ಕಂಥ ಹೆಸರನ್ನ ಬಿಟ್ಟೋಯ್ತು, ಬದಲಾಗಿ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಅಂತಕ್ಕಂಥದ್ದು ಬಂದ್ಬಿಡ್ತು. ಆ ಟೈಮಲ್ಲಿ ಏನಾಯ್ತು ಅಂದ್ರೆ ಬೇರೆ ಬೇರೆ ಕೆಲಸಗಳಿಂದಾಗಿ ಬೇರೆ ಬೇರೆ ಆ ಸಂದರ್ಭದಲ್ಲಿ ಸೃಷ್ಟಿಯಾದಂಥ ಸನ್ನಿವೇಶಕ್ಕೆ ಅನುಗುಣವಾಗಿ ಆ ಸಂದರ್ಭ ಮಾನ್ಯ MP election ಕೂಡ ಇತ್ತು. ಆ ಟೈಮಲ್ಲಿ ನಾವೇನಾಯ್ತು ಅಂದ್ರೆ ಕಡೆ ಮೂಮೆಂಟ್ ಅಲ್ಲಿ ಅದನ್ನ ಪಾಲೆ ಮಾಡಲು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಗ್ಲಿಲ್ಲ. ಅದಾದ ನಂತರ ಮನೆ ಅಧ್ಯಕ್ಷರು ಪ್ರತಿದಿನ ಹೆಚ್ಚು ಕಮ್ಮಿ ನಾನು ಈಗಲೂ ಹೇಳ್ತೀನಿ, ಸುಮಾರು ನಮಗೆ ಒಂದು 200 ಸಲ ಮಾತಾಡಿರ್ಬೋದು ಅಧ್ಯಕ್ಷರು ಅದೇ ವಿಚಾರ. ಎದುರುಗಡೆ ಸಿಕ್ಕಾಗ ಸರ್ ಪಾಲೆ ಮಾಡಿ ಏನ್ ಮಾಡ್ತೀರಿ ಸರ್, ಪಾಲೆ ಮಾಡಿ ಏನ್ ಮಾಡ್ತೀರಿ ಸರ್, ನಾವೀಗ ನಿಮ್ಮ ಪರವಾಗಿ ನಾವು ಆಲ್ರೆಡಿ ಅವ್ರಿಗೆ ಒಂದು ಆಶ್ವಾಸನೆ ಕೊಟ್ಬಿಟ್ಟಿದ್ದೇವೆ, ಏನಾದ್ರೂ ಮಾಡಿ ಮಾಡಿಸ್ಬೇಕು ಅಂದಾಗ ನಾವು ಕೂಡ ನಾನು ಹೈಯೆಸ್ಟ್ ಸ್ವಲ್ಪ ತೀರಾ ಯಾಕೆಂದ್ರೆ ಮನೆ ಶಾಸಕರ ಬಗ್ಗೆ ಅಪಾರವಾದಂಥ ನಿರೀಕ್ಷೆ ಇತ್ತು, ಮನೆ ಅಧ್ಯಕ್ಷರ ಬಗ್ಗೆ ನಿರೀಕ್ಷೆ ಇತ್ತು, ವಿಶೇಷವಾಗಿ ನಮ್ಮ ಇಲಾಖೆ ಬಗ್ಗೆನೂ ಕೂಡ ಅಪಾರವಾದಂಥ ನಿರೀಕ್ಷೆ ಇತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿದ್ವಿ. ಪ್ರಯತ್ನದ ಫಲವಾಗಿ ಏನಾಯ್ತು ಅಂದ್ರೆ ಪಾಲೆಮಾಡು ಒಂದಕ್ಕೆ ಅತಿ ದೊಡ್ಡ ಅನುದಾನವನ್ನ ಕೊಟ್ಟರು. ಅದಕ್ಕೂ ಕೂಡ ನಮ್ಮ ಇಲಾಖೆಯಲ್ಲಿ ಒಂದೇ ಕಾಲೋನಿಗಳಿಗೆ ಇಷ್ಟು ಅನುದಾನ ಕೊಟ್ಟಿರ್ತಕ್ಕಂಥ ಉದಾಹರಣೆ ನಿದರ್ಶನವೇ ಇಲ್ಲ. ಅದಕ್ಕೂ ಕೂಡ PDO ಅವ್ರ ಜೊತೆ ಮಾತಾಡಿ ಇದನ್ನ ಯಾವ ರೀತಿ ನಾವು ಮಾಡ್ಬೋದು ಅಂತಕ್ಕಂಥದ್ದು ಕೂಡ ತಾಂತ್ರಿಕವಾಗಿ ಕೆಲವು ವಿಚಾರಗಳನ್ನ ಅವ್ರ ಹತ್ರ ತಿಳ್ಕೊಂಡು, ಏಕೆಂದ್ರೆ ಒಂದೇ ಕಾಲೋನಿಗೆ ಅಂದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರದ ಲೆವೆಲ್ ಅಲ್ಲಿ ಮಿನಿಸ್ಟರ್ ಆಗಲಿ ಒಪ್ಪೋದಿಲ್ಲ. ಇಲ್ಲಿ ಎಲ್ಲವೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಎಲ್ಲವೂ ಕೂಡ ಮತ ಬ್ಯಾಂಕ್ ಅನ್ನ ಆಧಾರವಾಗಿ ಇಟ್ಕೊಂಡೇ ಕಾಮಗಾರಿಗಳು ಕೆಲಸಗಳನ್ನ ಅನುಮೋದನೆ ನೀಡ್ತಕ್ಕಂಥದ್ದು. ಆ ವಿಚಾರ ಇಟ್ಕೊಂಡಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಡೀ ಗ್ರಾಮ ಪಂಚಾಯತಿ ಏನ್ ಮಾಡ್ತು ಅಂದ್ರೆ ನಮ್ಮ ಜೊತೆಗೆ ನಿಂತು, ಅದರಿಂದಾಗಿ ಆ ಕೆಲಸವನ್ನು ಕೂಡ ತಗೊಂಡ್ ಬಂದ್ವಿ. ತಗೊಂಡ ನಂತರನು ಕೂಡ ಸ್ಥಳೀಯವಾಗಿ ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ಅವ್ರ ಏಜೆನ್ಸಿ ಇರ್ಬೋದು ಮತ್ತೊಬ್ರಿಗಿರ್ಬೋದು ಪೂರಕವಾದಂತ ವಾತಾವರಣ ನಿರ್ಮಾಣ ಮಾಡಿಕೊಟ್ರಿ. ಆ ಹಿನ್ನೆಲೆಯಲ್ಲಿ ಅತ್ಯಂತ ಕಡಿಮೆ ಅವಧಿಯಲ್ಲಿ ಎಲ್ಲಾ ಕೆಲಸಗಳು ಕೂಡ ಪೂರ್ಣ ಆಗಿದೆ. ಅದಕ್ಕಾಗಿ ಇದಕ್ಕೆ ಮೇನ್ ನಮ್ದು ಕ್ರೆಡಿಟ್ಸ್ ನನಗೆ ವೈಯಕ್ತಿಕವಾಗಿ ಏನೂ ಇಲ್ಲ, ಬದಲಾಗಿ ಎಲ್ಲವೂ ಕೂಡ ಸನ್ಮಾನ್ಯ ಶಾಸಕರು ಮತ್ತೆ ನಿಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತೆ ನಿಮ್ಮ ಸದಸ್ಯರಾಗಿರ್ಬೋದು ಎಲ್ರಿಗೂ ಸಲ್ಲಬೇಕು ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
KODAGU CHANNEL news, Duggala Sadananda, Napoklu.